ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ಲು ಶುಕ್ರವಾರ ಸಂಚಿಕೆ ಏನಾಯಿತು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಹಿಂದಿನ ಸಂಚಿಕೆಯಲ್ಲಿ ಸೀರೆ ನಮ್ಮ Ajith ಬೆಡ್ ಮೇಲೆ ಇರುತ್ತಲ್ಲ, ನಮ್ಮ ಭೂಮಿ ಕೇಳ್ತಾಳೆ, ಯಾಕೆ ಸಾಹೇಬ್ರೆ ನನ್ನ ಸೀರೆ ನಿಮ್ಮ ಬೆಡ್ ಮೇಲೆ ಇದೆ ಅಂತ. ಅದಕ್ಕೆ ನಿನ್ನ ಸೀರೆ ನನ್ನ ಬೆಡ್ ಮೇಲೆ ಇಲ್ದಿರಾ, ಓಕೆ ಓಕೆ ಅಂತ ಹಂಗೆ ಸುಮ್ಮನಾಗ್ಬಿಡ್ತಾನೆ Ajith. ಹಂಗೆ ಮೇಲೆ ನೋಡ್ತಿರ್ತಾನೆ, ಹಲೋ ಯಾಕೆ ಮೇಲೆ ನೋಡ್ತಿರೋದು, ನಾನು ನಿಮ್ಗೆ ಏನಂತ ಕೇಳಿದೆ ಅಂತ ಕೇಳ್ತಾಳೆ ಭೂಮಿ. ಸರಿ ಲಕ್ಷ್ಮಿ, ನೀನು ಸಾಯೋದು ಲಕ್ಷ್ಮಿ ಅಕ್ಕಂಗೆ ಗೊತ್ತಿತ್ತಾ? ನಾ ಅದೆಲ್ಲ ಯಾಕೆ ಸಾಹೇಬ್ರೆ ಇವಾಗ ನಾನು ಏನು ಕ್ವಶನ್ ಕೇಳಿದೆ ನಿಮಗೆ? ಅಯ್ಯೋ ನನ್ನನ್ನು ಕೇಳಿದ್ರೆ ನನಗೇನು ಗೊತ್ತು, ಮೇ ಬಿ ವಾಶಿಗೆ ಹಾಕೋಕ್ಕೆ ಅಂತ ಹಾಕಿದ್ದು ಪಲ್ಲವಿ ಅಕ್ಕ ಒಗೆದ್ಬಿಟ್ಟು ಮಡ್ಚಿ ಇಲ್ಲಿಗೆ ಹಾಕಿದ್ರು ಅಂತ ಅನಿಸುತ್ತೆ. ಹಲೋ ಸಾಹೇಬ್ರೆ, ನನಗೆ ಚೆನ್ನಾಗಿ ನೆನಪಿದೆ, ನಾನೇ ಒಗೆಯಕ್ಕೆ ಹಾಕಿದ್ದು, ನಾನೇ ಒಗೆದ್ಬಿಟ್ಟು ನಾನೇ ಮಡ್ಚಿ ಕಬೋರ್ಡಲ್ಲಿ ನೀಟಾಗಿ ಮಡ್ಚಿಟ್ಟು ಹೋಗಿದ್ದೆ. ಓಹೋ, ಅಂದರೆ ನಿನ್ನ ಮಾತಿನ ಅರ್ಥ ಏನು, ನೀನು ಮನೆ ಬಿಟ್ಟು ಹೋಗ್ಬಿಟ್ಟೆ ಅಂತ ನಿನ್ನ ನೆನಪಲ್ಲೇ ನಿನ್ನ ಕಬೋರ್ಡಲ್ಲಿ ನಿನ್ನ ಸೀರೆ ತೊಗೊಂಡು ಅದನ್ನು ನೀನೇ ಅಂತ ಭಾವಿಸ್ಕೊಂಡು ನಿನ್ನ ನೆನಪಲ್ಲೇ ಸೊರ್ಗಿ ಸುಣ್ಣ ಆಗಿಬಿಟ್ಟೆ ಅಂತನಾ? ಅನ್ನಿಸ್ತಿದೆ. ನೀವು ಹೇಳ್ತಾ ಇರೋದು ನೋಡಿದ್ರೆ ಇದೇ ನಿಜ ಅಂತ ನನಗನ್ನಿಸ್ತಾ ಇದೆ. ಏನೋ ಲೂಸು, ನನಗಿನ್ನೂ ಆ ರೇಂಜಿಗೆ ತಲೆ ಕೆಟ್ಟಿಲ್ಲ ಅಂತಾನೆ ನಮ್ಮ Ajith. ಅದಕ್ಕೆ ಭೂಮಿ ಆ ರೇಂಜಿಗೆ ತಲೆ ಕೆಟ್ಟಿಲ್ಲ ಅಂದರೂ ಒಂದು ರೇಂಜಿಗಂತೂ ನಿಮಗೆ ಲವ್ ಆಗಿದೆ ಅಂತ ಅನ್ನಿಸ್ತಿದೆ ಅಂತಾಳೆ. ಆವಾಗ ನಮ್ಮ Ajith ಅವಳ ಕೈಯಲ್ಲಿದ್ದಿದ್ದ ಸೀರೆ ಇಸ್ಕೊಂಡು, ಈ ಹಳೆ ಕಾಲದಲ್ಲಿ ವರದಕ್ಷಿಣೆ ಕಿರುಕುಳ ಅಂತ ಕೊಡ್ತಿದ್ರು ಗೊತ್ತಾ? ಹಾಂ ಗೊತ್ತು ಗೊತ್ತು, ಆವಾಗ ಹೆಣ್ಮಕ್ಳು ಈ ಸೀರೆನ ತಗೊಂಡು ಆ ಫ್ಯಾನಿಗೆ ಹಾಕ್ಕೊಂಡು ನೇಣು ಹಾಕೊಂಬಿಡ್ತಿದ್ರು. ಅವಾಗ ಅವ್ರು ಹಾಕಂತಿದ್ರು. ಈಗ ನೀನು ಹಿಂಗೆ ಮಾತಾಡ್ತಿದ್ರೆ ನಿನ್ನ ಕೊರಳಿಗೆ ನಾನು ನೇಣು ಹಾಕ್ಬಿಡ್ತೀನಿ. ಏನು ಮಾಡ್ತಿದ್ದೀರಾ, ಏನು ಮಾತಾಡ್ತಿದ್ದೀರಾ ಸಾಹೇಬ್ರೆ, ನಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ ಅಷ್ಟೇ ಅಂತಾಳೆ ಭೂಮಿ. ಪೊಲೀಸ್ ಕಂಪ್ಲೇಂಟ್ ಕೊಡೋಕೆ ನೀನು ಇದ್ದರೆ ತಾನೇ, ನಾನು ಈಗ ನೀವು ನನ್ನನ್ನು ಸಾಯಿಸ್ತಿದ್ದೀರಾ ಅಂತ ಎಲ್ರೂ ಕರೆದ್ಬಿಡ್ತೀನಿ ಅಷ್ಟೇ ಅಂತೇಳ್ಬಿಟ್ಟು ತಪ್ಪಿಸ್ಕೊಂಡು ಆ ರೂಮಿಂದ ಆಚೆ ಹೋಗ್ತಾಳೆ ನಮ್ಮ ಭೂಮಿ. ಈ ಕಡೆ ನಮ್ಮ ದೇವಯಾನಿ ಮತ್ತು ಅಂಜನಾ, ಕಾಮ್ ಡೌನ್ ಬೇಬಿ, ನೀನು ಯಾವತ್ತಿದ್ರೂ Ajith ನಿನ್ನವನೇ, ನೀನು ಅಷ್ಟಾದರೂ ಉಪಕಾರ ಮಾಡು, ಅಲ್ಲಿವರೆಗೂ ಸ್ವಲ್ಪ ಸಮಾಧಾನವಾಗಿರು, ಅದಕ್ಕೋಸ್ಕರನೇ ಅಲ್ವಾ ನಾನು ಆ ಡೂಪ್ಲಿಕೇಟ್ ಮನಸ್ವಿನ ಕರೆಸಿರೋದು, ದಯವಿಟ್ಟು ಇದೆಲ್ಲ ಆಗೋವರೆಗೂ ಸ್ವಲ್ಪ ನೀನು ಪೇಷನ್ಸ್ ಆಗಿರು ಬೇಬಿ ಅಂತ ಅಂಜನನ್ನ ಸಮಾಧಾನ ಮಾಡ್ತಾ ಇರ್ತಾಳೆ. ಈ ಕಡೆ ನಮ್ಮ ಸಂಗೀತ ಪಲ್ಲವಿಗೆ ಒಂದು ಸೀರೆನ ತಗೋ ಪಲ್ಲವಿ ಸೀರೆನ ಅಂತ ಕೊಡೋಕೆ ಹೋಗ್ತಾಳೆ. ಪಲ್ಲವಿ ಅಯ್ಯಯ್ಯೋ ಇಷ್ಟೊಂದು ದುಬಾರಿ ಸೀರೆ ನನಗೆ ಬೇಡ ಅಮ್ಮ ಅಂತೇಳಿ ಅಂತಾಳೆ. ಇಲ್ಲ ಪಲ್ಲವಿ, ನೀನು ನನಗೆ ಮಾಡಿರೋ ಉಪಕಾರಕ್ಕೆ ಇದೆಲ್ಲ ಕಮ್ಮಿನೇ, ನೀನು ಆ ಪೂಜೆಗೆ ಬರಲಿಲ್ಲ, ಪೂಜೆ ಮಾಡೋಕ್ಕೆ ಅಂತ ಬರಲಿಲ್ಲ ಅಂದಿದ್ರೆ ಭೂಮಿ ನಮ್ಮ ಮನೆಗೆ ಬರ್ತಿರ್ಲಿಲ್ಲ. ಒಂದು ಕಡೆ ನೋಡಿದ್ರೆ ನೀನು ಇರಲಿಲ್ಲ ಅಂದಿದ್ರೆ ಆ ಪೂಜೆ ಸಂಪೂರ್ಣ ಆಗ್ತಾನೆ ಇರಲಿಲ್ಲ, ಇದನ್ನು ತಗೊಂಡ್ಲೇಬೇಕು ಅಂತೇಳಿ ಪಲ್ಲವಿಗೆ ಸೀರೆ ಕೊಡೋಕೆ ಹೋಗ್ತಾಳೆ. ಪಲ್ಲವಿ ಒಂದು ಕಡೆ ನೀನು ನನ್ನನ್ನು ಮನೆಯವಳು ಅಂತ ಅಂದ್ರಿ ಅಮ್ಮವ್ರೆ, ಇನ್ನೊಂದು ಕಡೆ ಬೇರೆಯವ್ರನ್ನ ಮಾಡಿಬಿಟ್ರಿ ನೀನು ಅಂತೇಳಿ ಅಂತಾಳೆ. ಮಾಡಿದ ಸಹಾಯಕ್ಕೆ ಬದಲಾಗಿ ಈ ಸೀರೆನ ತಗೊಂಡ್ರೆ ಆ ಸಹಾಯಕ್ಕೆ ಏನು ಬೆಲೆ ಇರುತ್ತೆ ಅಮ್ಮವ್ರೆ, ನನಗೆ ಸೀರೆ ಬೇಡ ಅಮ್ಮವ್ರೆ, ಭೂಮಿ ನನಗೆ ತಂಗಿ ಇದ್ದಂಗೆ, ಅವಳು ಮನೆ ಬರೋಕ್ಕೆ ನಾನು ಪೂಜೆ ಮಾಡಿ ಸಹಾಯ ಮಾಡಿದ್ದಕ್ಕೆ ನೀವು ಸೀರೆ ಕೊಡ್ತಿದ್ದೀರಾ, ನನಗದು ಮನಸ್ಸು ಒಪ್ಪಲ್ಲ, ಬೇಡ ಅಮ್ಮವ್ರೆ ಅಂತೇಳಿ ಸೀರೆನ ಇಸ್ಕೊಳಕ್ಕೆ ಒಪ್ಪಲ್ಲ ನಮ್ಮ ಪಲ್ಲವಿ. ಸರಿ ಪಲ್ಲವಿ, ಭೂಮಿಗೆ ಸಹಾಯ ಮಾಡಿದೆ ಅಂತ ಬೇಡ, ಕೊನೆ ಪಕ್ಷ ಹಬ್ಬಕ್ಕೆ ಕೊಡ್ತಿದ್ದೀನಿ ಅಂತನಾದರೂ ತಗೋ ಪಲ್ಲವಿ, ನೀನು ಹೊರಗ್ನವಳು ಅಂತಲ್ಲ, ನೀನು ಈ ಮನೆಯವಳು ಅಂತ ಅಂದ್ಕೊಂಡು ನಾನು ನಿನಗೆ ಈ ಸೀರೆ ಕೊಡ್ತಿದ್ದೀನಿ, ಬೇಡ ಅನ್ಬೇಡ, ತಗೋ ಪಲ್ಲವಿ ಅಂತ ಹೇಳ್ತಾಳೆ. ಆವಾಗ ನಮ್ಮ ಪಲ್ಲವಿ ಆ ಸೀರೆನ ಇಸ್ಕೊಂತಾಳೆ. ಭೂಮಿಯವರು ಈ ಮನೆ ಬಿಟ್ಟೋದ್ಮೇಲೆ ಮನೆಗೆ ಒಂಥರ ಕಳೆ ಇರಲಿಲ್ಲ, ಅವ್ರ ಮನೆಗೆ ವಾಪಸ್ ಬಂದಮೇಲೆ ಈ ಮನೆಗೆ ಏನೋ ಒಂಥರ ಕಳೆ ಬಂದುಬಿಡ್ತು ಅಲ್ಲ ಅಮ್ಮವ್ರೆ ಅಂತೇಳಿ ಅಂತಾಳೆ ಪಲ್ಲವಿ. ಹೌದು ಪಲ್ಲವಿ, ಭೂಮಿ ಇದ್ರೇ ಈ ಮನೆಗೆ ಒಂಥರ ಕಳೆ, ಅದರಲ್ಲೂ ನನ್ನ ಮಗನ ಮುಖದಲ್ಲಿ ಒಂಥರ ಸಂತೋಷ.
ಅಂತೇಳಂತಾಳೆ ನಮ್ಮ ಸಂಗೀತ. ಎಲ್ಲ ನೀವು ಮಾಡಿದ ಪಾನ್ಕದ ದಯೆ ಅಮ್ಮೋರೆ, ಆದರೆ ಆ ಪಾನ್ಕಕ್ಕೆ ಮತ್ಬರೋ ಔಷಧಿನ ಬರ್ಸಿದ್ದು ಇಲ್ಲಿ ಯಾರಿಗೂ ಗೊತ್ತಾಗ್ದಂಗಿದ್ರೆ ಅಷ್ಟೇ ಸಾಕು ಅಂತಾಳೆ ಪಲ್ಲವಿ. ಅಷ್ಟೊತ್ತಿಗೆ ಅದನ್ನು ಕೇಳಿಸ್ಕೊಂಡು ಅಪೇಕ್ಷಾ ಚಪ್ಪಾಳೆ ಹೊಡ್ಕೊಂಡು ಬಂದು ಪಾಪ ಪಲ್ಲವಿ ಕೆನ್ನೆಗೆ ಒಂದು ಏಟು ಹೊಡೆದು ಬಿಡ್ತಾಳೆ. ಅಪೇಕ್ಷಾ ಏನು ಮಾಡ್ತಿದ್ಯಾ ನೀನು ಅಂತಾಳೆ ಸಂಗೀತ. ಅದಕ್ಕೆ ಸಂಗೀತನ ಗಂಡ, ಇಂಥ ಕೆಲಸ ಮಾಡಿದ್ರೆ ನೋಡ್ಕೊಂಡು ಸುಮ್ಮನೆ ಇರಬೇಕಾ ರೀ, ಅವಳು ಆ ಪಾನಕಕ್ಕೆ ಮತ್ತು ಬರೋ ಔಷಧಿನ ಬೆರಗಿಸಿದ್ದು ನಾನು, ಅವಳು ಪಲ್ಲವಿ ನನ್ನ ಜೊತೆ ಇದ್ಲು ಅಷ್ಟೇ ಅಂತಾಳೆ ಸಂಗೀತ. ನೋಡು ಸಂಗೀತ, ಈ ಮನೆಯವರೆಲ್ಲರೂ ನಿನ್ನನ್ನು ತುಂಬ ನಂಬಿದ್ದಾರೆ, ಯಾವುದೇ ಕಾರಣಕ್ಕೂ ಇಂಥ ಕೆಲಸಕ್ಕೆ ನೀನು ಇನ್ಮೇಲೆ ಸಾಥ್ ಕೊಡಬೇಡ ಅಂತೇಳಂತಾನೆ. ಇನ್ಮೇಲೆ ಈ ಥರ ತಪ್ಪು ಮಾಡಬೇಡ ಅಂತ ಹೇಳ್ತಾಳೆ ಸಂಗೀತನ ಗಂಡ. ಸರಿ ಅಪ್ಪವ್ರೆ ಅಂತೇಳಂತು ಹಂಗೆ ಸಂಗೀತ ಕಣ್ಣಲ್ಲೇ ಹೋಗುವಂಥ ಪಲ್ಲವಿಗಂತ ಮಿಸ್ ಕಾಡ್ತಾಳೆ. ಆವಾಗ ಹೋಗೋಕೆ ಹೋಗ್ತಾಳೆ, ನಿಂತ್ಕೋ ಪಲ್ಲವಿ ಅಂತೇಳಂದ್ಬಿಟ್ಟು, ನೋಡು ಅಪ್ಪು, ಪಲ್ಲವಿ ಏನೇ ತಪ್ಪು ಮಾಡಿದ್ರು ಅವಳಿಗೆ ಕನ್ಯೆ ಕೊಡದಿದ್ದು ನೀನು ಮಾಡಿರೋ ಇನ್ನೊಂದು ದೊಡ್ಡ ತಪ್ಪು, ಅವಳಿಗೆ ಸಾರಿ ಕೇಳು ಪಲ್ಲವಿಗೆ ಅಂತೇಳಂದಾಗ, ನೀನು ನಾನು ಈ ಸರ್ವೆಂಟ್ ಹತ್ರ ಕ್ಷಮೆ ಕೇಳಬೇಕಾ? ಏನಂದ್ರೂ ಕ್ಷಮೆ ಕೇಳೋಕೆ ಒಪ್ಪಲ್ಲ ಅಪ್ಪು. ನೋಡಪ್ಪು, ನಾನು ಈ ಸರ್ವೆಂಟ್ ಹತ್ರ ಕ್ಷಮೆ ಕೇಳಬೇಕಾ ಅಂದಿದ್ದಕ್ಕೆ, ವಯಸ್ಸಲ್ಲಿ ಅವಳು ನಿನಗಿಂತ ದೊಡ್ಡವಳು, ನೀನೇನೇ ಆದ್ರೂ ಅವಳ ಹತ್ರ ಕ್ಷಮೆ ಕೇಳಲೇಬೇಕು. ನೋಡು ಅಪ್ಪು, ನಿನಗೆ ನಿಮ್ಮ ಅಪ್ಪನ ಮೇಲೆ ಪ್ರೀತಿ ಏನಾದರೂ ಇದ್ದರೆ ಸಾರಿ ಕೇಳು ಪಲ್ಲವಿ ಹತ್ರ. ಹಂಗೆ ಆ ಕಡೆ ಈ ಕಡೆ ನೋಡಿ ನಮ್ಮ ಅಪೇಕ್ಷಾ ಸಾರಿ ಕೇಳ್ದಂಗೆ ರೂಮ್ಗೆ ಹೋಗ್ಬಿಡ್ತಾಳೆ. ಸರಿ ಇನ್ನೇನು ಮಾಡೋದು ಅಂತ ಹತ್ರ ಬಂದು ಪಲ್ಲವಿ ನೀನು ಹೋಗು ಅಂತೇಳಿ ಪಲ್ಲವಿನ ಕಳಿಸ್ತಾನೆ. ಆಮೇಲೆ ಸಂಗೀತಗೆ, ಸಂಗೀತ ನಾನು ಅಷ್ಟು ಬೇಡ ಅಂದ್ರೂ ಅದು ಹೆಂಗೆ ನಿನಗೆ ಭೂಮಿ ಮಾಡ್ತಿರೋ ಪೂಜೆಗೆ ಹೋಗೋ ಧೈರ್ಯ ಬಂತು? ನೀವು ಪೂಜೆಗೆ ಹೋಗಬೇಡಿ ಅಂತ ಹೇಳಿದ್ದು ಭೂಮಿ ಲಾಡ್ಜಲ್ಲಿ ತಪ್ಪು ಮಾಡಿದ್ದಾಳೆ ಅಂತ ತಿಳ್ಕೊಂಡು ತಾನೆ, ಈಗ ಅವಳೇನು ತಪ್ಪು ಮಾಡಿಲ್ಲ ಅಂತ ಪ್ರೂವ್ ಆಯ್ತಲ್ಲ, ಮತ್ತೆ ಯಾಕೆ ಆ ಮಾತು? ನೋಡಿ, ಒಬ್ಬ ತಾಯಿಯಾಗಿ ತನ್ನ ಮಗನ ಸಂಸಾರಕ್ಕೋಸ್ಕರ ನಾನು ಪೂಜೆಗೆ ಹೋಗಲೇಬೇಕಾಗಿತ್ತು, ಹಾಗಾಗಿ ಹೋದೆ. ಹೆಂಗೋ ಆ ಶ್ರೀರಾಮನ ದಯೆಯಿಂದ ನನ್ನ ಸೊಸೆ ನನ್ನ ಮನೆಗೆ ವಾಪಸ್ ಬಂದಿದ್ದಾಯಿತು. ಇಷ್ಟ್ರ ಮೇಲೂ ನಾನು ಅಲ್ಲಿಗೆ ಹೋಗಿದ್ದು ತಪ್ಪು, ಪಾನಕದಲ್ಲಿ ನಾನು ನಿದ್ದೆ ಮಾತ್ರೆ ಮತ್ತು ಬರೋ ಆ ಮಾತ್ರೆನ ಹಾಕಿದ್ದು ತಪ್ಪು ಅಂತೇಳಿ ನಿಮಗೆ ಅನ್ಸಿದ್ರೆ ನೀವೇನು ಬೇಕಾದರೂ ಶಿಕ್ಷೆ ಕೊಡಿ, ನಾನು ಅದನ್ನು ಅನುಭವಿಸೋಕ್ಕೆ ರೆಡಿ ಅಂತ ಹೇಳ್ತಾಳೆ ಸಂಗೀತ. ನಿನ್ನಂಥ ಒಳ್ಳೆ ಅತ್ತೆ ದುರ್ಬಿನ ಹಾಕಿದ್ರು ಇವತ್ತಿನ ಕಾಲದಲ್ಲಿ ಸಿಗಲ್ಲ ಸಂಗೀತ. ನನಗೊಂದೊಂದ್ಸಲಿ ನಿನ್ನ ಬಗ್ಗೆ ನನಗೆ ಭಯ ಆಗುತ್ತೆ, ಆ ಭೂಮಿ ನಿಜವಾದ ಬಣ್ಣ ಬಯಲಾದಾಗ ನಿನಗೆ ಅರಿವಾಗುತ್ತೆ ಅಂತೇಳಿ ಅಂತಾನೆ. ದಯವಿಟ್ಟು ಈಗಲೇ ಎಚ್ಚೆತ್ಕೊ, ಆ ಹುಡುಗಿ ವಿಷಯದಲ್ಲಿ ಇಷ್ಟೊಂದು ಅಟ್ಯಾಚ್ಮೆಂಟ್ ಬೇಡ ಸಂಗೀತ ಹಂಗಂತೇಳಿ ಅಲ್ಲಿಂದ ಹೊರಟೋಗ್ತಾನೆ. ಅಬ್ಬಬ್ಬಾ, ಇಂಥ ಒಳ್ಳೆ ಅತ್ತೆ ಎಲ್ಲರ ಲೈಫಲ್ಲೂ ಸಿಕ್ಕಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಲ್ಲಿ ಭೂಮಿ ರೂಮಿಂದ ಈ ಕಡೆ ಹಾಲಿಗೆ ಓಡ್ ಬರ್ತಾಳೆ. Ajith ಅವಳಿಂದನೇ ಬಂದು ಹಂಗೆ ಹಿಂಗೆ ತಪ್ಕೊಂಡಿರ್ತಾರೆ. ಮನೆ ಅವರೆಲ್ಲರೂ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಅಲ್ಲಿ ಎಲ್ಲರೂ ಬರ್ತಾರೆ. ಅಂಜನ ಅಂತೂ ಉರ್ಕೊಂಡು ಸಾಯ್ತಿರ್ತಾಳೆ. ಆ ಉರ್ಕೊಳೋದು ನೋಡಿ, ಏನು ಚಿನ್ನ ನೀನು ಇಷ್ಟು ದಿನ ಆದಮೇಲೆ ನನ್ನ ಕೈ ಸಿಕ್ಕಿದೀಯಾ, ಮನೆಗೆ ಬಂದಿದ್ಯಾ, ಇನ್ನೂ ನನ್ನ ಕೈ ಸಿಗಲ್ಲ ಅಂತೀಯಾ ಅಂತೇಳಂತಾನೆ Ajith. ಅದಕ್ಕೆ ಭೂಮಿ ಅವಳು ಅವನಂಗೆ ನಾಟಕ ಮಾಡ್ತಾಳೆ. ಇನ್ನೇನು ಮಾಡಲಿ, ಇವತ್ತು ರಾಮನವಮಿ, ನಾನು ವ್ರತ ಮಾಡ್ತಾಯಿದ್ದೀನಿ, ನೀವು ನನ್ನನ್ನು ಬಿಡೋದೇ ಇಲ್ಲ ಅಂತೀರಾ ಅಂತಾಳೆ. ನಾಳೆ ಬೆಳಗ್ಗೆವರೆಗೂ ನಾನು ಉಪವಾಸ, ಹಾಗೆ ನೀವು ಉಪವಾಸ. ಏನು ಭೂಮಿ ನೀನು, ಸರಿ ಯಾವ ಉಪವಾಸ ಓಕೆ, ಹಾಗೆ ಒಂದೇ ಒಂದು ಮುತ್ತಾದ್ರೂ ಕೊಡ್ಬೋದಲ್ಲ ಅಂತ ಮನೆಯವರೆದ್ರಿಗೆ ಕೇಳ್ತಿರ್ತಾನೆ ನಮ್ಮ Ajith. ನೋಡಿ, ಮುತ್ತಿಗೂ ಇದು ಸರಿಯಾದ ಸಮಯ ಅಲ್ಲ.
ಎಲ್ಲದಕ್ಕೂ ನೀವು ನಾಳೆ ಬೆಳಗ್ಗೆವರೆಗೂ ಕಾಯಲೇಬೇಕು. ಹಾಗಾದರೆ ಇಡೀ ರಾತ್ರಿ ನಾನು ವಿರಹ ವೇದನೆ ಅನುಭವಿಸ್ಬೇಕಾ? ಹೌದು ಮತ್ತೆ ಅಂತೇಳಿ ಭೂಮಿ. ಸರಿ ಬಿಡು, ನಾಳೆ ಬೆಳಗ್ಗೆ ಆಗ್ತಿದ್ದಂಗೆ ನಿಂದೆಲ್ಲ ವ್ರತ ಮುಗ್ದಿದ ಮೇಲೆ ನೀನು ನನ್ನ ಕೈ ಸಿಗಲೇಬೇಕಲ್ವಾ? ಸಿಗದೆ ಎಲ್ಲೋಗ್ತೀನಿ ಇಂಥ ಮುತ್ತಿನಂಥ ಗಂಡನ ಬಿಟ್ಟು ಹಾಂ ಅಂತೇಳಿ ಭೂಮಿ. ಆದರೂ ನೀನು ಮನೆ ಬಿಟ್ಟು ಹೋದ್ಮೇಲೆ ನಾನು ಎಷ್ಟು ಮಿಸ್ ಮಾಡಿಕೊಂಡೆ ಗೊತ್ತಾ ನಿನ್ನನ್ನು ಅಂತಾನೆ ನಮ್ಮ Ajith. ಗೊತ್ತು, ನಾನು ಮನೆ ಬಿಟ್ಟೋದ್ರು ನೀವು ಮಿಸ್ ಮಾಡಿಕೊಂಡ್ರು 24/7 ನೀವು ನನ್ನ ಜೊತೆನೇ ಅಲ್ವಾ ಇರ್ತಿದ್ದಿದ್ದು ಅಂತಾಳೆ ಭೂಮಿ. ಆಗಲೆಲ್ಲ ಸ್ಟೇಷನ್ ಹತ್ರ, ರಾತ್ರಿ ಆದರೆ ನಾನೆಲ್ಲಿರ್ತೀನೋ ಅಲ್ಲಿಗೆ, ನನಗೇನಾದರೂ ಜೀವಕ್ಕೆ ತೊಂದರೆ ಆಗುತ್ತೆ ಅಂತ ಇಡೀ ರಾತ್ರಿ ನನ್ನನ್ನು ಕಾವಲು ಕಾದವ್ರನ್ನ ಹೆಂಗೆ ಮರೀಲಿ? ಕಾವಲಿಗೆ ನಿಂತಿದ್ನಾ ಅಂದರೆ ನಿನ್ನ ಮನೆ ಹೊರಗಡೆ ನಿಂತಿದ್ನಾ ಅಂತಾಳೆ ನಮ್ಮ ಅಂಜನಾ. ಅದಕ್ಕೆ Ajith, ಹೇ ನಾನು ಯಾಕೆ ನನ್ನ ಮನೆ ನನ್ನ ಹೆಂಡ್ತಿ ಮನೆ ಹೊರಗಡೆ ನಿಲ್ಲಿ, ನನ್ನ ಹೆಂಡ್ತಿ ಮನೆ ಒಳಗಡೆ ಹೋಗಿ ಅದರಲ್ಲೂ ಇಬ್ಬರು ಒಂದೇ ರೂಮಲ್ಲಿದ್ವಿ ಅಲ್ವಾ ಚಿನ್ನ? ಅದಕ್ಕೆ ಭೂಮಿನೂ ಹಾಂ ಹೌದು ಅಂತೇಳಿ ಅಂತಾಳೆ. ಅಷ್ಟೊತ್ತಿಗೆ ಅಪೇಕ್ಷೆ ಅಲ್ಲ, ಲಕ್ಷ್ಮಿ ಇರೋದು ಸಣ್ಣ ಮನೇಲಲ್ವಾ? ಅದಕ್ಕೆ ಮನಸ್ವಿನಿ ಹಾಂ ಹೌದು ಸಣ್ಣ ಮನೆಯೇ, ಅದು ನಿನಗೆ ಗೊತ್ತು ಅಂತಾನೆ ನಮ್ಮ Ajith. ಅದಕ್ಕೆ ಅದು ಯಾರ್ಯಾರೋ ಹೇಳ್ತಾ ಇದ್ರು, ಅದ್ರ ಜೊತೆಗೆ ದೇವಯಾನಿ ಮೇಡಮ್ ಕೂಡ ಹೇಳಿದ್ಲು ಅಂತ ಹಂಗೆ ಪಾರಾಗ್ಬಿಡ್ತಾಳೆ ಮನಸ್ವಿನಿ. ಅದಕ್ಕೆ ಸತ್ಯ, ಮನೆ ಚಿಕ್ಕದಾದ್ರೇನೋ ಹಂಗಂತ ಗಂಡ ಹೆಂಡ್ತಿನ ದೂರ ದೂರ ಇರೋಕ್ಕೆ ಬಿಡ್ತಾರಾ? ಗಂಡ ಹೆಂಡ್ತಿ ಅಂದಮೇಲೆ ಅವರಿಬ್ಬರ ಮಧ್ಯೆ ಏನೇನೋ ನಡೆದಿರುತ್ತೆ. ಸಂಗೀತಮ್ಮ ಏನಂತೀರಾ ನೀವು ಅಂತಾನೆ ಸತ್ಯ. ಅದಕ್ಕೆ ಸಂಗೀತ ಹಾಂ ಹೌದು ಕರೆಕ್ಟು ಅಂತೇಳಿ ಸಂಗೀತ ಕೂಡ. ನೀವು ನನ್ನ ಬಂಗಾರ ಅಲ್ವಾ, ಏನಾದರೂ ಕೆಲಸ ಇದ್ದರೆ ನೀವು ನೋಡ್ಕೊಳ್ಳಿ ಆಯಿತಾ, ನಾನು ಅತ್ತೆಗೆ ಅಡುಗೆ ಮನೇಲಿ ಏನಾದರೂ ಸಹಾಯ ಬೇಕಾಗಿರುತ್ತೆ ನಾನು ಮಾಡ್ತೀನಿ ಅಂತೇಳಿ ಅಂತಿರ್ತಾಳೆ ಭೂಮಿ. ಅದಕ್ಕೆ ಏ ಭೂಮಿ ಭೂಮಿ ಭೂಮಿ, ಇವತ್ತು ನಿನ್ನಿಂದ ನಾನು ಯಾವ ಥರದ್ದು ಸಹಾಯ ಬೇಡ ಆಯಿತಾ, ನೀನು ನನ್ನ ಮುದ್ದಿನ ಮಗನ ಜೊತೆ ಹಿಂಗೆ ಖುಷಿ ಖುಷಿ ಆಗಿದ್ದರೆ ನನಗೆ ಅಷ್ಟೇ ಸಾಕು ಅಂತಾಳೆ Sangeetha. Love you mummy, thank you mummy ಅಂತಾನೆ ನಮ್ಮ Ajith. ಉರ್ಕೊಂಡು ನಮ್ಮ ಅಂಜನ, ಅತ್ತೆ ನೀವು ಇಷ್ಟೊಂದು ಸಲಿಗೆ ಕೊಟ್ಟಿದ್ರೆ ಅಷ್ಟೇ ಇವಳು ರೂಮ್ನ ಈ ಹಾಲ್ನೇ ಬೆಡ್ರೂಮ್ ಮಾಡ್ಕೊಂಬಿಡ್ತಾಳೆ ಅಂತೇಳಿ ಅಂತಾನೆ. ಚಿನ್ನ ಎಲ್ಲೋ ಸುಟ್ಟಿರೋ ಸ್ಮೆಲ್ ಬರ್ತಾಯಿದೆ ಅಲ್ಲ, ಹಾಂ ಈ ಕಡೆಯಿಂದ ಬರ್ತಿದೆ ಈ ಕಡೆಯಿಂದ ಅಂತ ಅಂಜನನ ಕಡೆ ಕೈ ತೋರಿಸ್ತಾನೆ ನಮ್ಮ Ajith. ಸಂಗೀತ ಸುಮ್ಮನೆ ಇರು ಅಂತ ಮಿಸ್ ಕಾಡ್ತಾಳೆ. ಸರಿ ಚಿನ್ನ, ನೀನು ಇವತ್ತು ಅಮ್ಮನಿಗೆ ಏನಾದರೂ ಹೆಲ್ಪ್ ಬೇಕಿದ್ರೆ ಮಾಡು, ನಾವಿಬ್ಬರು ಆಮೇಲೆ ಪರ್ಸ್ನಲಾಗಿ ಮಾತಾಡೋಣ ಸರಿ ಅಂತ ಭೂಮಿ ಅಲ್ಲಿಂದ ಅಡುಗೆ ಮನೆ ಕಡೆಗೆ ಹೋಗೋಕ್ಕೆ ಹೋಗಿ ಅಜ್ಜಿನ ನೋಡಿ ಹಂಗೆ ನಿಂತ್ಬಿಡ್ತಾಳೆ. ಯಾಕೆ ಚಿನ್ನ ಹಂಗೆ ನಿಂತ್ಬಿಟ್ಟೆ? ಓ ಅಜ್ಜಿ ಹೇಳಿದ ನೆನಪಾಯ್ತಾ, ಅವ್ರು ಹೇಳಿದ ತಪ್ಪು ಅಂತೇಳಿ ಅವರೇ ಬಂದು ನಿನ್ನ ಹತ್ರ ಕ್ಷಮೆ ಕೇಳಿದ್ದಾಯ್ತಲ್ಲ, ಇನ್ನು ಈ Ajith ನ ಅಡುಗೆ ಮನೆಗೆ ನೀನೇ ರಾಣಿ ಆಯಿತಾ, ಹೋಗು ಅಡುಗೆ ಮನೆಗೆ ಅಂದಾಗ ಅಜ್ಜಿ ಹುರ್ಕೊಂಡು, Ajith ನಾನು ಇವಳ ಮನೆಗೆ ಹೋಗಿದ್ದು ಇವಳಿಗೆ ಕ್ಷಮೆ ಕೇಳಿದ್ದು ನಂದು ತಪ್ಪಿತ್ತು ಅಂತ, ಹಾಗಂತ ಇವಳ ಮುಂದೆ ನನ್ನನ್ನು ಆಡ್ಕೊಳ್ಳೋಕ್ಕೆ ಬಳಸ್ಕೋಬೇಡ ನೀನು. ಅಯ್ಯೋ ಖಂಡಿತ ಆಡ್ಕೊಂತಿಲ್ಲ ಅಜ್ಜಿ ಅಂತ ಅಜ್ಜಿ ಹತ್ರ ಹೋಗಿ ಮೆತ್ತಗೆ ಪಾಪ ಕೊರಳ ಮೇಲೆ ಕೈ ಹಾಕೊಂಡು, ಯಾವುದೇ ಅಹಂಕಾರ ಅಮ್ಮು ಇಲ್ದಿರ ಭೂಮಿ ಮನೆ ಹತ್ರ ಹೋಗಿ ನಾನು ತಪ್ಪಾಯಿತು ಅಂತ ಸಾರಿ ಕೇಳಿದ್ರಲ್ಲ ಅಜ್ಜಿ, ನಮ್ಮಂಥ ಚಿಕ್ಕವ್ರಿಗೆ ನೀವು ಒಂದು ಒಳ್ಳೆ ಪಾಠನ ಹೇಳ್ಕೊಟ್ರಿ, ನನ್ನನ್ನು ತುಂಬ ಪ್ರೀತಿ ಮಾಡ್ತಿದ್ದ ನಮ್ಮ ಹಳೆ ಅಜ್ಜಿ ನನಗೆ ಮತ್ತೆ ಸಿಕ್ಬಿಟ್ರು, ಯಾರಿಗೂ ಯಾರ ಮೇಲೂ ಕೋಪ ಮಾಡ್ಕೊಂಡಿರ ಅಜ್ಜಿ, ಯಾರ ಬಗ್ಗೆನೂ ತಪ್ಪಾಗಿ ಮಾತಾಡ್ಲಿಲ್ದಿರ ಅಜ್ಜಿ ಸಿಕ್ಬಿಟ್ರು ನನಗೆ ಅಜ್ಜಿ, ಪ್ಲೀಸ್ ಭೂಮಿ ಜೊತೆ ಹಿಂಗೆ ಇದ್ಬಿಡಜ್ಜಿ. ಇವನ ಮಾತಿಗೆ ಮನಸ್ಸೋತು ಅಜ್ಜಿ ಕೂಡ ಬೆರಗಾಗ್ಬಿಟ್ರು. ಏ ಚಿನ್ನ, ನೀನು ಮನೆಯಿಂದ ಹೋದಾಗಿಂದ ಯಾರೂ ಮನೇಲಿ ಟೀ ಎಂಜಾಯ್ ಮಾಡೇ ಇಲ್ಲ ಚಿನ್ನ, ನಾನಂತೂ ಸಖತ್ ಮಿಸ್ ಮಾಡ್ಕೊಂಬಿಟ್ಟೆ ನಿನ್ನನ್ನು, ನೀನು ಮಾಡೋ ಖಡಕ್ ಟೀನ ಪ್ಲೀಸ್ ಹೋಗಿ ಎಲ್ರಿಗೂ ಒಂದೊಂದು ಲೋಟ ಖಡಕ್ ಬಿಸಿ ಬಿಸಿ ಟೀ ಮಾಡ್ಕೊಂಬರ್ತೀಯಾ ಅಂತೇಳಿ ಭೂಮಿಗಂದಾಗ ಭೂಮಿ ಸರಿ ಅಂತ ಮಾಡ್ಕೊಂಬರೋಕ್ಕೆ ಅಡುಗೆ ಮನೆಗೆ ಹೋಗ್ತಾಳೆ. ಭೂಮಿ ಅಡುಗೆ ಮನೆಗೆ ಹೋಗಿದ ತಕ್ಷಣ ಎಲ್ಲರೂ ಅವರ ರೂಮಿಗೆ ಹೋಗೋಕ್ಕೆ ಅಂತ ಎಲ್ಲ ದಂಡ್ಸಿದ್ದಾರೆ. ಒಂದು ನಿಮಿಷ, ಇವತ್ತು ಎಲ್ಲರೂ ಭೂಮಿ ಮಾಡ್ಕೊಂಬರೋ ಟೀ ಕುಡ್ದೇನೆ ಹೋಗಬೇಕು, ಕುತ್ಕೊಳ್ರಿ ಎಲ್ಲರೂ ಅಂತ ಕೂರಿಸ್ತಾನೆ ಅಜ್ಜಿ. ಎಲ್ಲರೂ ಅತ್ತೆ ಅಂತಂದು ಅತ್ತೆ ಕೂರ್ಸಕ್ಕೆ, ಅಪ್ಪ ಅಜಿತು ನಾನು ನಿನ್ನ ಥರನೇ ಭೂಮಿನೂ ಮಿಸ್ ಮಾಡಿಕೊಂಡೆ, ಭೂಮಿ ಮಾಡೋ ಖಡಕ್ ಟೀನೂ ಮಿಸ್ ಮಾಡಿಕೊಂಡೆ, ನಾನಂತೂ ಕುಡ್ದೇ ಹೋಗೋದು ಅಂತ ಅವಳು ಕುತ್ಕೊಂತಾಳೆ. ಈ ಕಡೆ ಅಂಜನಂಗೆ ಇನ್ನೊಂಚೂರು ಉರ್ಸೋಕ್ಕೆ ಅಂತ, ಅಂಜನಾ ಟೀ ಕುಡಿಯಲ್ಲ ಅನಿಸುತ್ತೆ, ಭೂಮಿ ಅಂಜನಂಗೆ ಟೀ ಕ್ಯಾನ್ಸಲ್ ಅನ್ನೋಕೆ ಹೋಗ್ತಾನೆ. ಈ ಕಡೆ ದೇವಿಯಾನಿ ಇಲ್ಲ ಇಲ್ಲ ಕುಡಿತಾಳೆ, ಹಾಂ ಕುಡಿತಾಳೆ ಅಂದಿದ್ದಕ್ಕೆ ಅವಳು ಬಂದು ಇಷ್ಟ ಇಲ್ದಿರೋ ಮನಸ್ಸಲ್ಲಿ ಕುತ್ಕೊಂತಾಳೆ. ಚಿನ್ನ ಭೂಮಿ ಅಂದ್ಕೊಂಡು ಅಡುಗೆ ಮನೆ ಒಳಗೆ ಹೋಗ್ತಾನೆ ನಮ್ಮ Ajith. ಅಷ್ಟೊತ್ತಿಗೆ ಟೀ ತೊಗೊಂಡು ಬರ್ತಾಳೆ ಭೂಮಿ. ಆಹಾ, ಈ ಟೀನ ಎಷ್ಟು ಮಿಸ್ ಮಾಡ್ಕೊಂಡೆ ಗೊತ್ತಾ ಭೂಮಿ ಅಂತ ಅಂತಿರ್ತಾನೆ. ಶ್ರವಣಂಗೆ ಸಿಟ್ಟು ಬಂದು, ಅಪ್ಪಪ್ಪ ಒಂದು ಟೀಗೆಲ್ಲ ಇಷ್ಟೊಂದು ಬಿಲ್ಡಪ್ ಬೇಕಾ ಅಂತೇಳಿ ಅಂತಾನೆ ಸಿಟ್ಟು ಬರುತ್ತೆ ಅಜಿತಂಗೆ. ಅದಕ್ಕೆ ಸಂಗೀತ ಡೈವರ್ಟ್ ಮಾಡ್ತಾಳೆ. ಅದು ಶ್ರವಣ ಭೂಮಿ ಒಂದು ವಾರದಿಂದ ಮನೇಲಿ ಇರಲಿಲ್ವಲ್ಲ, ಅವಳಿಗೆ ಖುಷಿ ಆಗಲಿ ಅಂತ ಹೇಳ್ಬಿಟ್ಟು ನನ್ನ ಮಗ ಹಿಂಗೆ ಹೇಳ್ತಾ ಇದ್ದಾನೆ ಅಷ್ಟೇ ಅಲ್ವೇನೋ ಅಂತೇಳಿ ನಗ್ತಾಳೆ. ಟೀ ಕೊಡ್ತಿರುವಾಗ ಮೀನಿನ ಪೆಂಡೆಂಟಿಂದು ಚೈನ್ ಹಾಕೊಂಡಿರ್ತಾಳೆ ಮನಸ್ವಿನಿ, ಅದು ಡ್ರೆಸ್ಸಿಂದ ಮೇಲೆ ಬಂದುಬಿಟ್ಟಿರುತ್ತೆ. ಅದನ್ನು ದೇವಿಯಾನಿ ನೋಡಿ ಈ ಭೂಮಿ ಏನಾದರೂ ನೋಡಿಬಿಟ್ರೆ ಕಷ್ಟ ಆಗುತ್ತೆ ಅಂತ ಅವಳ ಕೈಯಲ್ಲಿ ಇದ್ದಿದ್ದು ಟೀದು ಎಷ್ಟು ಅಂತ ಕೆಲಸ ಮಾಡ್ತೀಯ ಭೂಮಿ, ನಾನು ಕೊಡ್ತೀನಿ ಕೊಡು ಅಂತ ಇಸ್ಕೊಂಡು ಅವಳೇ ಎಲ್ಲರಿಗೂ ಕೊಡ್ತಾಳೆ ಇನ್ನೊಂದು ಸ್ವಲ್ಪ ಜನಕ್ಕೆ. ಆವಾಗ ಮನಸ್ವಿನಿ ಹತ್ರ ಹೋಗಿ ಹಿಂಗೆ ಕಣ್ಣು ಮಿಸುಕಿಸ್ತಾಳೆ ಅದನ್ನು ಚೈನ್ ಒಳಗೆ ಹಾಕ ಅಂತ. ಆವಾಗ ಮನಸ್ವಿನಿ ಆ ಮೀನಿನ ಪೆಂಡೆಂಟಿನ ಸರನ ಒಳಗೆ ಹಾಕಂತಾಳೆ ಡ್ರೆಸ್ ಒಳಗಡೆ. ಇದಿಷ್ಟೆಲ್ಲ ಆಗುವಾಗ ಅಪೇಕ್ಷಾ ಒಬ್ಬಳು ಅಲ್ಲಿ ಮಿಸ್ ಆಗಿರ್ತಾಳೆ. ಭೂಮಿ ನೆನಪು ಮಾಡಿಕೊಂಡು, ಅತ್ತೆ ಅದು ಸರಿ ಅಪೇಕ್ಷಾ ಅವರೆಲ್ಲಿ ಕಾಣಿಸ್ತಾ ಇಲ್ಲ ಅಂತ ಸಂಗೀತನ ಕೇಳ್ತಾಳೆ. ಅಪೇಕ್ಷಾ ಮುನಿಸ್ಕೊಂಡು ಅಲ್ಲಿ ಮೇಲೆ ಕೂತಿರ್ತಾಳಲ್ಲ, ಅಲ್ಲಿಗೆ ಈ ಭೂಮಿ ಸುಮ್ಮನೆ ಇಲ್ಲಾರ್ದಿರ ಟೀ ತಗೊಂಡು ಹೋಗ್ತಾಳೆ. ಮೇಡಮ್ ಅಂತಾಳೆ. ಅಪೇಕ್ಷಾ ನೀನೇನಕ್ಕೆ ಬಂದೆ ಇಲ್ಲಿ, ಟೀ ತಗೊಳ್ಳಿ ಅಂತೇಳಿ ಅಂತಾಳೆ. ನನಗೆ ಬೇಡ ಅಂತಾಳೆ ಅಪೇಕ್ಷಾ. ಮೇಡಮ್ ಇಷ್ಟು ಕೋಪ ಒಳ್ಳೇದಿಲ್ಲ, ಕೋಪಕ್ಕೆ ಕೈಗೆ ಬುದ್ಧಿ ಕೊಟ್ಟು ಪಲ್ಲವಿ ಅಕ್ಕನ ಕೆನ್ನೆಗೆ ಹೊಡೆದು ತಪ್ಪು ಮಾಡಿಬಿಟ್ರಂತೆ ಅಂತಾಳೆ ಭೂಮಿ. ಓಹೋ, ನಿಮ್ಮ ಅತ್ತೆ ಇಷ್ಟು ಬೇಗ ಇದನ್ನೆಲ್ಲ ನಿನ್ನ ಕಿವಿಗೆ ಊದ್ಬಿಟ್ರಾ, ಕೈ ಮಾಡ್ತೀನಿ ಕಣೆ, ಇವತ್ತು ಅವಳಿಗೆ ಮಾಡಿದ್ದೀನಿ, ನಾಳೆ ಒಂದಿನ ನಿನಗೆ ಕೆನ್ನೆ ಬಾರಿಸ್ತೀನಿ, ಏನು ಮಾಡ್ತೀಯಾ ಅಂತೇಳಿ ಅಂತಾಳೆ ಅಪೇಕ್ಷಾ. ಅಯ್ಯೋ ನನಗೆ ಕೈ ಮಾಡೋ ಅಂತ ಕೆಟ್ಟಾಸೆ ಯಾಕೆ ಬಂತು ಮೇಡಮ್ ನಿಮಗೆ, ಹಂಗಾಗೆ ನನಗೆ ಕೈ ಮಾಡಿದ್ರೆ ನೀವು ಊಟ ಯಾವ ಕೈಯಲ್ಲಿ ಮಾಡ್ತೀರಾ ಅಂದರೆ ನಮ್ಮ ಭೂಮಿ ನನಗೆ ಕೈ ಮಾಡಿದ್ರೆ ನಾನೇನು ಸುಮ್ಮನೆ ಇರಲ್ಲ ಅನ್ನೋದನ್ನ ಇಂಡೈರೆಕ್ಟಾಗಿ ಹೆಂಗೆ ಹೇಳೋದು ನೋಡಿ. ಇದಿಷ್ಟು ಶುಕ್ರವಾರ ಸಂಚಿಕೆ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you so much and bye.